ಬಿಲ್ಡೆಕೋರ್ 2025 ಗೃಹ ಅಲಂಕಾರದ ವಸ್ತುಗಳ ಪ್ರದರ್ಶನಕ್ಕೆ ನೋಡಲು ನೀವು ಬನ್ನಿ. Independent Sangram News ಗೆ ಸ್ವಾಗತ. ಬಿಲ್ಡೆಕೋರ್ 2025 ಗೃಹ ಅಲಂಕಾರದ ವಸ್ತುಗಳ ಪ್ರದರ್ಶನ ನೋಡಲು ನೀವು ಬನ್ನಿ, ಇತರರನ್ನು ಕರೆದುಕೊಂಡು ಬನ್ನಿರಿ ಎಂದು ರಾಜು ಬಿರ್ಜನ್ರವರು ಕರೆ ನೀಡಿದರು. ಬಿಲ್ಡೆಕೋರ್ ಸೆಕ್ರೆಟರಿ ಸತೀಶ್ ನಾಯ್ಕರ್ ಅವರು ಮಾತನಾಡಿ, ನಮ್ಮ ವಸ್ತು ಪ್ರದರ್ಶನ ನೋಡಿ ಜನರು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಜಂಟಿ ಕಾರ್ಯದರ್ಶಿ ಶಿವಾಜಿ ರಾಮೋಜಿರವರು ಮಾತನಾಡಿದರು. ಬಸವರಾಜ್ ಹಿರೇಮಠ್ ಮತ್ತು ಕುಟುಂಬ ಸದಸ್ಯರು ಮಳಿಗೆಗಳನ್ನು ನೋಡಿ ತುಂಬಾ ಖುಷಿಪಟ್ಟರು ಹಾಗೂ ಹಲವಾರು ವಸ್ತುಗಳ ಪ್ರದರ್ಶನದಿಂದ ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ. ಆದ್ದರಿಂದ ನೀವು ಬನ್ನಿರಿ, ಇತರರನ್ನು ಕರೆದುಕೊಂಡು ಬನ್ನಿರಿ.
ಪೇಂಟ್ ಹೌಸ್ ಇದು ಕಂಪ್ಲೀಟ್ಲಿ ಕಸ್ಟಮೈಸ್ ಮಾಡಿಕೊಡ್ತಾರೆ ನಾವು. ಮತ್ತು 10 ಇಯರ್ಸ್ ವಾರಂಟಿ ಇರುತ್ತೆ ಕಂಪ್ನಿ ಕಡೆಯಿಂದ. ಇದು ನಾವೇ ಸೈಟ್ ವಿಸಿಟ್ ಮಾಡಿ ಮೆಜರ್ಮೆಂಟ್ ತೊಗೊಂಡು as per customer requirement will do the design. ಆ ಥರ ಪ್ರೊಸೆಸ್ ಆಗುತ್ತೆ.
Forum of Consulting Civil Engineer ವತಿಯಿಂದ ಪ್ರತಿ 2 ವರ್ಷಕ್ಕೊಮ್ಮೆ ಕಟ್ಟಡ ಸಾಮಗ್ರಿಗಳ ಒಂದು ಪ್ರದರ್ಶನ ಏರ್ಪಾಡು ಮಾಡ್ತೇವೆ. ಇಲ್ಲಿ ವಿವಿಧ ಅಂತಾರಾಷ್ಟ್ರೀಯ ಎಲ್ಲ ಕಟ್ಟಡ ನಿರ್ಮಾಣಕ್ಕೆ ಬೇಕಾಗುವ ಸಾಮಗ್ರಿಗಳ ಒಂದು ಮಳಿಗೆಗಳನ್ನು ಹಾಕಿರ್ತಾರೆ. ಇದನ್ನು ಧಾರವಾಡದ ಸುತ್ತಮುತ್ತಲಿನ ಎಲ್ಲ ಜನತೆ ಇದರ ಸದುಪಯೋಗ ಪಡಿಸ್ಕೊಳ್ಬೇಕು. ಇಲ್ಲಿ ಒಂದ ವೇದಿಕೆಯಲ್ಲಿ ಎಲ್ಲ ಕಟ್ಟಡ ಸಾಮಗ್ರಿಗಳ ಪರಿಚಯನೂ ಆಗ್ತದೆ. ಅದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಸಿಗ್ತದೆ. ದಯವಿಟ್ಟು ಇವತ್ತು ಎರಡನೇ ದಿವಸ, ನಾಳೆ ಕೊನೆ ದಿವಸ, ದಯವಿಟ್ಟು ಬಿಡುವು ಮಾಡ್ಕೊಂಬಂದು ಈ ಒಂದು ಕಟ್ಟಡದ ಒಂದು ಇನ್ಫಾರ್ಮೇಶನ್ ಎಲ್ಲ ತಗೋಬೇಕಾಗಿ ನಾವು ನಮ್ಮ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ ವತಿಯಿಂದ ಒಂದು ವಿನಂತಿ ಮಾಡ್ಕೊಳ್ತೇವೆ.
ನಾನು ಶಿವಾಜಿ ರಾಣೋಜಿ ಅಂತ, Forum of Consulting Civil Engineers joint secretary ಆಗಿದ್ದೀನಿ. ಆಮೇಲೆ ಈ ಬಿಲ್ಡೆಕೋರ್ 2025 ಎಕ್ಸಿಕ್ಯೂಟಿವ್ ಡೈರೆಕ್ಟ್ರು. ಇದು ನಮ್ಮದು 13ನೇ ಮೇಳ ಇದೆ. ಈಗಾಗಲೇ 26 ವರ್ಷ ಆಯ್ತು. ಯಶಸ್ವಿ ಪ್ರತಿ ಒಂದು ವರ್ಷ ಬಿಟ್ಟು ಒಂದು ವರ್ಷ ಇರುತ್ತೆ. ಪ್ರತಿ ಸಲನೂ ಯಶಸ್ವಿಯಾಗಿ ಜನರಿಗೆ ಎಲ್ಲರಿಗೂ ನಮ್ಮ ಈ ಒಂದು ಮಟೀರಿಯಲ್ ಬಗ್ಗೆ, ಬಿಲ್ಡಿಂಗ್ ಮಟೀರಿಯಲ್ ಬಗ್ಗೆ ಅವರಿಗೆ ಯಾವ ರೀತಿ ಪ್ರತಿ ವರ್ಷಕ್ಕೆ ವರ್ಷ ಚೇಂಜ್ ಆಕೋತಿರ್ತಾವೆ, ಟೆಕ್ನಾಲಜಿ ಹೆಂಗೆ ಚೇಂಜ್ ಆಗ್ತದೆ ಹಂಗೆ ಮಟೀರಿಯಲ್ ಚೇಂಜ್ ಆಗ್ತದೆ. ಸೊ ಅದ್ರ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಬರಲಿ ಅಂತೇಳಿ ಈ ಎಕ್ಸಿಬಿಷನ್ ನಾವು ಒಂದು ವರ್ಷ ಬಿಟ್ಟು ಒಂದು ವರ್ಷ ಮಾಡ್ತಾ ಇದ್ದೀವಿ. ಇದ್ರ ಪ್ರಕಾರ ಅದರಂತೆ ನಮ್ಮ ಸಂಬಂಧಪಟ್ಟ ಇಂಜಿನಿಯರ್ಸ್ಗೆ ಆಯ್ತು ಅಥವಾ ಸ್ಟೂಡೆಂಟ್ಸ್ಗೆ ಆಯ್ತು, ಪಬ್ಲಿಕ್ಕಿಗೆ ಆಯ್ತು, ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ನಾವು ಈ ರೀತಿ ಎಕ್ಸಿಬಿಷನ್ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ನಮ್ಮದು ವರ್ಷ ವರ್ಷ ಬಿಟ್ಟು ಮಾಡ್ತಾ ಪ್ರತಿ ವರ್ಷ ಚೆನ್ನಾಗಿ ನಡೀತದೆ. ಎಲ್ಲ ಧಾರವಾಡ ಹುಬ್ಳಿ ಜನರಿಗೆ ಎಲ್ಲರಿಗೂ ಅನುಕೂಲ ಆಗ್ತದೆ ಇದರಿಂದ. ಇಷ್ಟೇ ನನ್ನ ಮಾತು ಮುಗಿಸ್ತೇನೆ.
ನಾನು ಸತೀಶ್ ನಾಯ್ಕರ್ ಅಂತೇಳಿ, Forum Consulting Civil Engineers secretary. ಈ ಬಿಲ್ಡೆಕೋರ್ ಎಕ್ಸಿಬಿಷನ್ ಒಂದು ನಮ್ಮ ನಾರ್ತ್ ಕರ್ನಾಟಕದಲ್ಲಿ ನಮ್ಮ ಅಸೋಸಿಯೇಷನ್ನಿಂದ 1987ರಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಮೊಟ್ಟ ಮೊದಲನೇದಾಗಿ ಇಡೀ ಉತ್ತರ ಕರ್ನಾಟಕದಲ್ಲಿ ಈ ಒಂದು ಪದ್ಧತಿಯನ್ನು ನಾವು ಪ್ರಾರಂಭ ಮಾಡಿದ್ದು ನಮ್ಮ ಫೋರಮ್ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ ಹೆಗ್ಗಳಿಕೆ. ಅದೇ ರೀತಿ ನಾವು ಪ್ರತಿ 2 ವರ್ಷಕ್ಕೊಮ್ಮೆ ಮಾಡ್ತಾ ಬಂದಿದ್ದು. ಇದರ ಉದ್ದೇಶ ಅಂತಂದರೆ, ಇಲ್ಲಿ ನಮ್ಮ ಇಂಜಿನಿಯರ್ಸ್ ಏನಿದ್ದಾರೆ, ನಮ್ಮ ಫೋರಮ್ ಮೆಂಬರ್ಸ್ ಇರ್ಬೋದು, ಬೇರೆ ಇಂಜಿನಿಯರ್ಸ್ ಇರ್ಬೋದು, diploma in civil engineering students, architects, engineering graduates, ಆಮೇಲೆ ಕನ್ಸಲ್ಟಿಂಗ್ ಇಂಜಿನಿಯರ್ಸ್ ಅಲ್ಲದೆ ಕಾಂಟ್ರಾಕ್ಟರ್ಸು, ಆಮೇಲೆ ಮನೆ ಕಟ್ಟುವಂಥ ಅಥವಾ ಯಾವುದೋ ಬಿಲ್ಡಿಂಗ್ನಲ್ಲಿ ಕ್ರಿಯಾಶೀಲರಾದಂಥ ವ್ಯಕ್ತಿಗಳಿಗೆ ಇದೊಂದು ಹೊಸ ನೂತನವಾದ ಪ್ರಾಡಕ್ಟ್ಗಳು ಯಾವ್ಯಾವ ಮಾರ್ಕೆಟ್ನಲ್ಲಿ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಬಂದಿದ್ದಾವೆ, ಅದರ ಬಗ್ಗೆ ಅವೇರ್ನೆಸ್ ಕೊಡಲಿಕ್ಕೆ, ಆ ರೀತಿ ಅದರದ್ದು ಟಚ್ ಮಾಡಿ ಅವರನ್ನು ಫೀಲ್ ಮಾಡಿಕೊಂಡು ಅದನ್ನು ಸ್ವತಃ ಅವ್ರು ಫೀಲ್ ಮಾಡಿ ಅದು ತಮ್ಮ ಪಾಕೆಟ್ ಮನೆಗೆ ಹೊಂದುತ್ತೋ ಇಲ್ಲ ಅಂಥೇಳಿ ಸ್ವತಃ ಇಲ್ಲಿ ನೋಡಲಿಕ್ಕೆ ಒಂದು ಒಳ್ಳೆಯ ಒಂದು ಅವಕಾಶ ಇರುತ್ತೆ. ಯಾಕಂದರೆ ಶಾಪ್ನಲ್ಲಿ, ಆಫೀಸ್ನಲ್ಲಿ ಹೋದರೆ ಅವ್ರಿಗೆ ಏನಿರುತ್ತೆ, ಅದು ಎಲ್ಲ ಥರದ ಪ್ರಾಡಕ್ಟ್ಗಳು ಸಿಗಲ್ಲ. ಇಲ್ಲಿ ಏನಾಗುತ್ತೆ, ನಾವೆಲ್ಲ ಆಲ್ ಓವರ್ ಇಂಡಿಯಾಲಿಂದನ ಎಲ್ಲ ಬೇರೆ ಬೇರೆ ಸ್ಟೇಟ್ಲಿಂದ ಅಂತಾರಾಷ್ಟ್ರೀಯ ಕಂಪ್ನಿಗಳು, ರಾಷ್ಟ್ರೀಯ ಕಂಪ್ನಿಗಳು ಬಂದಿದ್ದಾವೆ. ಎಸಿ ಸಿಮೆಂಟ್ ಅಂತಂದ್ರೆ ಸಿಮೆಂಟ್ ಕಂಪ್ನಿ ಅಷ್ಟಲ್ಲ, plywoods, variety of plywoods, interior windows ಬರುತ್ತೆ, ಆಮೇಲೆ ಇಂಟೀರಿಯರ್ ಡೆಕೋರೇಷನ್ ಮಟೀರಿಯಲ್ಸ್ ಇದೆ, ಎಲೆಕ್ಟ್ರಿಕಲ್ ಇನ್ಕ್ಲೂಡಿಂಗ್ ನಮ್ಮ ಹೊಸ ಮನೆಗೆ ಏನು ಬೇಕಾದಂಥ ಬಿಲ್ಡಿಂಗ್ ಹೆಸರು ಬರೆಯೋದು ಹಿಡ್ಕೊಂಡು ಎಲ್ಲ ಬಂದಿದ್ದಾವೆ. ಲೈಟಿಂಗ್ ಅರೇಂಜ್ಮೆಂಟ್ಸ್ ಇದೆ, ಲೈಟ್ಸ್ ಯಾವ ಥರ ಇದಾವೆ, ಲ್ಯಾಂಪ್ಸು ಅವೆಲ್ಲ ಆ ಥರ ಪ್ರಾಡಕ್ಟ್ಸ್ ಬಂದಿದ್ದಾವೆ. ಈ ಥರ ವೆರೈಟಿ ಆಫ್ ಟೈಲ್ಸು, ಸೆರಾಮಿಕ್ ಟೈಲ್ಸ್ನಲ್ಲೇ ಬೇರೆ ಬೇರೆ ಸೈಜ್, ಗ್ರನೈಟು, ನ್ಯಾಚುರಲ್ ಸ್ಟೋನ್, ನಾವೇನು ಭೂಮಿಯನ್ನು ಅಗೆಯೋದು ತೆಗೆಯುವಂಥ ಒಂದು ಪದ್ಧತಿ, ಭೂಮಿಯನ್ನು ನಾವು ಏನು ಹಾಳು ಮಾಡ್ತೀವಿ ಅಂಥವು, ಅದ್ರ ಬದಲಿಗೆ ನ್ಯಾಚುರಲ್ ಇದ್ದಂಥ ಸ್ಟೋನ್ಸ್ ರಿಪ್ಲೇಸ್ ಮಾಡಲಿಕ್ಕೆ ವಿಟ್ರಿಫೈಡ್ ಗ್ರನೈಟ್ ಥರ ಇರೋ, ಮಾರ್ಬಲ್ ಥರ ಇರ್ಬೋದು, ಆ ಥರ ಶೇಡ್ಸ್ ಬಿಗ್ ಸೈಜ್ನಲ್ಲೇ ಬಂದಿದ್ದಾವೆ. ಅಂದ್ರೆ ನಮ್ಗೆ ಆಲ್ಮೋಸ್ಟ್ 10 ಫೀಟ್ವರೆಗೂ ಇದ್ದಂಥ ಉದ್ದ ಇದ್ದಂಥ ಟೈಲ್ಸ್ಗಳು ಬಂದಿದ್ದಾವೆ. ಅದೇ ರೀತಿ ನಮ್ಗೆ ವೆರೈಟಿ ಆಫ್ ಈಗ ನಮ್ಗೆ ಇಲ್ಲಿ ಧಾರವಾಡ ಹುಬ್ಳಿಯಲ್ಲಿ ಸಿಗ್ತಾ ಇರುವಂಥ ಕೆಲವೊಂದು ಹೊಸ ಪ್ರಾಡಕ್ಟ್ ನಾವು ಬುಕ್ನಲ್ಲಿ ಓದಿರ್ತೇವೆ ಅಥವಾ ಅಡ್ವರ್ಟೈಸ್ಮೆಂಟ್ ನೋಡಿರ್ತೇವೆ. ಇಲ್ಲಿ ಸ್ವತಃ ನೋಡಲಿಕ್ಕೆ ಸಿಗುವಂಥ ವಸ್ತುಗಳನ್ನು ನಾವು ಪ್ರಯತ್ನ ಮಾಡಿ ತಂದಿದ್ದೇವೆ. ಸಾಕಷ್ಟು ಇನ್ನೂ ಬರಬೇಕಾಗಿತ್ತು.
ಆದರೂ ಸಹಿತ ಇಲ್ಲಿ ನಮ್ಮ ಒಂದು ಸ್ಥಳದ ಅಭಾವದಿಂದ 60 ಸ್ಟಾಲ್ ಹೋಗಿ ನಾವು 65 ಸ್ಟಾಲ್ ಮಾಡಿದ್ದೇವೆ, ಅದು ಅವ್ರಿಗೆ ಪ್ರೊವೈಡ್ ಮಾಡಲಿಕ್ಕೆ. ಆಮೇಲೆ ಬಂದ ನಂತರ ಇನ್ನೂ ನಮಗೆ ಎನ್ಕ್ವೈರಿ ಬರ್ತಿದೆ, ಬಟ್ ಸ್ಥಳಾವಕಾಶ ಇಲ್ಲ. ಆದರೆ ಅದೇ ರೀತಿ ಎನರ್ಜಿ ಕನ್ಸರ್ವೇಷನ್ ಮಾಡುವಂಥ ಸೋಲಾರ್ ಸಿಸ್ಟಮು, ಆಮೇಲೆ ಪೇಯಿಂಗ್ ಗೆಸ್ಟ್ ಬೇಕಾದಂಥ ಒಂದು ನಮಗೆ ಹೆಚ್ಚಿನ ಇದರಲ್ಲಿ ಸೋಲಾರ್ ಇದು ಯಾವ ರೀತಿ ಅದನ್ನು ಅಳವಡಿಸ್ಬೇಕು ಅನ್ನೋದೊಂದು ಆ ರೀತಿ ಕನ್ಸೆಪ್ಟ್ ಇಟ್ಕೊಂಡು ಎನರ್ಜಿ ಸೇವಿಂಗ್ ಸಿಸ್ಟಮ್ ನಾವು ಯಾವ ರೀತಿ ಅಡಾಪ್ಟ್ ಮಾಡ್ಕೋಬೋದು ಅಂತೇಳಿ. ಆಮೇಲೆ ಸ್ವತಃ ಎನರ್ಜಿಯನ್ನು ನಾವು ಪವರ್ ನಾವು ಮನೆಯಲ್ಲೇ ನಾವು ಅಪ್ ಟು 5 ಕಿಲೋ ವ್ಯಾಟ್ವರೆಗೂ ಪ್ರೊಡಕ್ಷನ್ ಮಾಡುವಂಥ ಒಂದು ನಾವು ಮಳಿಗೆಯನ್ನು ಸಹಿತ ಎಲ್ಲ ತೆಗೆದಿದ್ದೇವೆ. ಸಾಕಷ್ಟು ನಿನ್ನೆಯಿಂದ ಜನಗಳು ಬರ್ತಿದ್ದಾರೆ. ಇವತ್ತು ಸಂಡೇ, ಸ್ಯಾಟರ್ಡೆ ಇರೋದ್ರಿಂದ ಮತ್ತು ನಾಳೆ ಸಂಡೇ ಇರೋದು, ಸೆಕೆಂಡ್ ಸ್ಯಾಟರ್ಡೆ ಸಂಡೇ ನಾವು ಜಾಸ್ತಿ ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದೇವೆ. ಇಲ್ಲಿ ಏನು ಬಂದಂಥ ಮಳಿಗೆಗರು ಸಹಿತ ಇಲ್ಲ ಸರ್, ಒಳ್ಳೆ ಅಭಿಪ್ರಾಯ ಬರ್ತಾ ಇದೆ ಅಂತೇಳಿ ಅವರು ಒಂದು ಸಂತೋಷ ವ್ಯಕ್ತಪಡಿಸಿದ್ದಾರೆ. ಇದೇ ಒಂದು ನಮಗೆ ಹೆಮ್ಮೆ. ಕಳೆದ 2 ತಿಂಗಳಿಂದ ನಾವು ನಮ್ಮ ಇಂಜಿನಿಯರ್ಸ್ ಗ್ರೂಪ್ ಏನಿದೆ ಫೋರಮ್ ಕನ್ಸಲ್ಟೆಂಟ್, 2 ತಿಂಗಳಿಂದ ನಮ್ಮ ವೃತ್ತಿಗೆ ಸ್ವಲ್ಪ ತೊಂದರೆ ಆದರೂ ಸಹಿತ ನಾವು ಇದನ್ನು ಮಾಡ್ತಾ ಇದ್ದೇವೆ. ಜನರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದನ್ನು ಪ್ರಯೋಜನ ತಗೊಂಡ್ರೆ ನಮ್ಮ ಒಂದು ಏನು ಉದ್ದೇಶ ಇದೆ ಅದು ಸಾರ್ಥಕ ಆಗುತ್ತೆ. ಆಮೇಲೆ ಬಂದಂಥ ಇಲ್ಲಿ ಏನು ಡೀಲರ್ಸ್ ಇರ್ಬೋದು, ಸ್ಟಾಲ್ ಹೋಲ್ಡರ್ಸ್ ಏನಿದ್ದಾರೆ ಅವ್ರಿಗೂ ಸಹಿತ ತಮ್ಮ ಪ್ರಾಡಕ್ಟ್ ಮಾಡಿದ ಒಂದು ಸಂತೋಷ ಆಗುತ್ತೆ. ಅದೇ ರೀತಿ ಅವರು ಸಹ ತಮ್ಮ ವ್ಯವಹಾರವನ್ನು ಸಹಿತ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೆಕ್ಸ್ಟ್ ನಾವು ಬಂದಾಗ ಇನ್ನೂ ವೆರೈಟಿ ನಾವು ಸ್ಟಾಲ್ಸ್ ತರಲಿಕ್ಕೆ ಆಗುತ್ತೆ. ಅದಕ್ಕೆ ನಾವೊಂದು ತಮ್ಮ ವೇದಿಕೆ ಮೂಲಕ ನಾನು ಕೇಳಿಕೊಳ್ಳೋದಂದ್ರೆ, ಸಾರ್ವಜನಿಕರು ಬಂದು ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ನಾಳೆ ಸಂಜೆವರೆಗೂ ಇದೆ, ರಾತ್ರಿ 8:30ವರೆಗೂ, ನಾಳೆವರೆಗೂ ಇದೆ. ದಯವಿಟ್ಟು ಇಲ್ಲಿ ಬಂದು ತಾವು ನೋಡಿದರೆ ನಮ್ಮ ಒಂದು ಈ ಸೇವೆಯನ್ನು ತಾವು ಅನುಭವಿಸಿದರೆ, ಅದನ್ನು ಉಪಯೋಗ ಮಾಡಿಕೊಂಡ್ರೆ ನಮಗೂ ಒಂದು ಸಾರ್ಥಕ ಸೇವೆ ಮಾಡಿದ್ದೇವೆ ಅನ್ನೋ ಒಂದು ಭಾವನೆ ಬರುತ್ತೆ.